ಬಂಧುಗಳೇ, ನಮಸ್ಕಾರಗಳು. ಆಂಜನೇಯ ಸ್ವಾಮಿ ನಮ್ಮನ್ನು ಸದಾಕಾಲವೂ ಚೆನ್ನಾಗಿ ಇಟ್ಟಿರಲಿ ಎಂದು ಹೇಳುತ್ತಾ,
ಸೀತೆಗಾಗಿ ಹಂಬಲಿಸುತ್ತ ಕುಳಿತ ರಾಮನಿಗಾಗಿ, ಸೀತೆಗಾಗಿ ಹಂಬಲಿಸುತ್ತ ಕುಳಿತ ರಾಮನಿಗಾಗಿ ಆ ಜಲದಿಯನೆ ಹಾರಿ, ಆ ಜಲದಿಯನೆ ಹಾರಿ ಲಂಕೆಗೆ ಹೋಗಿ ಸೀತೆಯನ್ನು ತಂದು ರಾಮನ ಮೊಗದಲ್ಲಿ, ಸೀತೆಯನ್ನು ತಂದು ರಾಮನ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ ಆಂಜನೇಯ ಸ್ವಾಮಿ. ರಾಮನ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ ಆಂಜನೇಯ ಸ್ವಾಮಿ. ನಿನಗೆ ಕೋಟಿ ಕೋಟಿ ನಮನಗಳು ಆಂಜನೇಯ ಸ್ವಾಮಿ, ನಿನಗೆ ಕೋಟಿ ಕೋಟಿ ನಮನಗಳು, ನಿನಗೆ ಕೋಟಿ ಕೋಟಿ ನಮನಗಳು.